ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಕ್ರಿಸ್ತ ಯೇಸುವಲ್ಲಿ ನಾವು ಯಾರು ಎಂಬ ಜ್ಞಾನದ ಕೊರತೆ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಕಾಡುತ್ತದೆ, ಕಾಡುತ್ತಿದೆ. ಹಾಗೂ ಈ ಜ್ಞಾನದ ಕೊರತೆಯಿಂದಾಗಿ ನಾವು ಎಷ್ಟು ಉತ್ಸಾಹಭರಿತವಾದ ಕ್ರೈಸ್ತ ಜೀವನವನ್ನು ನಡೆಸಬೇಕಿತ್ತೋ ಆ ಜೀವನ ನಡೆಸದೆ ನಿರುತ್ಸಾಹದ ಜೀವನವನ್ನು ನಡೆಸ್ತಾ ಇದ್ದೇವೆ. ನಮ್ಮ ನಿರಾಶೆಗೆ, ನಮ್ಮ ನಿರುತ್ಸಾಹಕ್ಕೆ ಮೂಲ ಕಾರಣ ಕ್ರೈಸ್ತ ಯೇಸುವಲ್ಲಿ ನಾವು ಯಾರು ಎಂಬುದು ಗೊತ್ತಿಲ್ಲದೆ ಇರುವುದು. ನಾನು ಯಾರು ಅಂತ ಗೊತ್ತಿದೆ, ನನ್ನ ತಂದೆ ಯಾರು, ನನ್ನ ತಾಯಿ ಯಾರು ಅಂತ ಗೊತ್ತಿದೆ, ನನ್ನ ಊರು ಯಾವುದು, ನನ್ನ ಭಾಷೆ ಯಾವುದು, ನನ್ನ ಕುಲ ಯಾವುದು, ನನ್ನ ಗೋತ್ರ ಯಾವುದು, ನನ್ನ ಪ್ರಾಂತ್ಯ ಯಾವುದು. ಈ ರಕ್ತ ಮಾಂಸಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಬಗ್ಗೆ ನನಗೆ ಸ್ಪಷ್ಟವಾದ ಜ್ಞಾನ ನನಗೆ, ನಮ್ಮೆಲ್ಲರಿಗೆ ಇದೆ. ಆದರೆ ನನ್ನ ಬಗ್ಗೆ ಸ್ವರ್ಗೀಯ ಜ್ಞಾನ, ಆ ಜ್ಞಾನದ ಕೊರತೆ ಇವತ್ತು ದೇವರ ಮಕ್ಕಳನ್ನು ಕಾಡುತ್ತಿದೆ. ಸಂತ ಯೋಹಾನನು ಬರೆದ ಶುಭ ಸಂದೇಶ ಅಧ್ಯಾಯ 1 ವಾಕ್ಯ 9ರಿಂದ ನಾವು ಹೀಗೆ ಓದುತ್ತೇವೆ. ನಿಜವಾದ ಜ್ಯೋತಿ ಆ ದಿವ್ಯವಾಣಿಯೇ ಮಾನವರೆಲ್ಲರನ್ನು ಬೆಳಗಿಸಲು ಲೋಕಕ್ಕೆ ಆಗಮಿಸಲಿದ್ದ ಜಗಜ್ಯೋತಿ ಅವರೇ. ನಿಜವಾದ ಜ್ಯೋತಿ ಮಾನವರೆಲ್ಲರನ್ನು ಬೆಳಗಿಸಲು ಆಗಮಿಸಲಿದ್ದ ಅಂತ ಸಂತ ಯೋಹಾನನು ಬರೆಯುತ್ತಾನೆ. ನಮಗೆ ಬಂದು ಆಗಿದೆ. ಮಾನವರೆಲ್ಲರನ್ನು, ಆ ಎಲ್ಲ ಮಾನವರಲ್ಲಿ ನಾನು ನೀವು ಸೇರಿದ್ದೇವೆ. ಏನಾಗಿದೆ ನಮ್ಮ ಬಾಳಿಗೆ? ಕ್ರಿಸ್ತ ಯೇಸುವಿನಿಂದಾಗಿ ನಮ್ಮ ಬಾಳು ಬೆಳಗಿದೆ. ಇಲ್ಲಿ ಅಂಧಕಾರಕ್ಕೆ ಜಾಗ ಇಲ್ಲ ಪ್ರಿಯರೇ. ಇಲ್ಲಿ ರಕ್ತ ಮಾಂಸದ ಅಂಧಕಾರಕ್ಕೆ, ಲೋಕದ ಅಂಧಕಾರಕ್ಕೆ, ಶೈತಾನನ ಅಂಧಕಾರಕ್ಕೆ ಇಲ್ಲಿ ಜಾಗವಿಲ್ಲ. ಈ ಕುಟುಂಬದಲ್ಲಿ ಜಾಗ ಇಲ್ಲ, ಈ ಸಭೆಯಲ್ಲಿ ಜಾಗ ಇಲ್ಲ. ನಾವು ಲೋಕದಲ್ಲಿ ಇರುವವರು, ಯೇಸು ಸ್ವಾಮಿ ಹೇಳಿದ್ದಾರೆ, ಲೋಕದಲ್ಲಿರುವವರು ನಾವು, ಆದರೆ ಲೋಕಕ್ಕೆ ಸಂಬಂಧಪಟ್ಟವರು ಅಲ್ಲ ಅಂತ ಯೇಸು ತನ್ನ ಪಿತನಲ್ಲಿಯೇ ಹೇಳಿಕೊಂಡಿದ್ದಾರೆ. ಪ್ರಿಯರೇ, ಈ ಲೋಕದಲ್ಲಿ ಎಷ್ಟು ಅಂಧಕಾರ ಇರಬಹುದು ಪ್ರಿಯರೇ. ಈ ಲೋಕಕ್ಕೆ ಸಂಬಂಧಪಟ್ಟ ಎಷ್ಟು ಗಾಢವಾದ ಅಂಧಕಾರದಲ್ಲಿ ನಾವು ಜೀವಿಸ್ತಿರ್ಬೋದು. ಆದರೆ ನೆನಪಿಟ್ಟುಕೊಳ್ಳಿ, ಆ ಅಂಧಕಾರ ನಮ್ಮನ್ನು ತಟ್ಟಲು ಸಾಧ್ಯವಿಲ್ಲ. ನಾವು ಆ ಅಂಧಕಾರವನ್ನು ಜಯಿಸಿದವರು.
ಜಗಜ್ಯೋತಿ, ಇಡೀ ಜಗತ್ತಿಗೆ ಬೆಳಕು ಕೊಡುವ ಆ ಜ್ಯೋತಿ ನಮ್ಮಲ್ಲಿದೆ ಪ್ರಿಯರೇ. <laughs> ಸೂರ್ಯ ಇಡೀ ಜಗತ್ತಿಗೆ, ಆ ಎಲ್ಲ ಸೂರ್ಯ ನಮ್ಮ ಒಬ್ಬರ ಮೇಲೆ ಕಾನ್ಸಂಟ್ರೇಟ್ ಅಂತ ಹೇಳ್ತೇವೆ, ನಮ್ಮೊಬ್ಬರ ಮೇಲೆ ಅದು ಬೆಳಗಿದರೆ ಏನಾಗಬಹುದು ಪ್ರಿಯರೇ? ಯೇಸು ಸ್ವಾಮಿ ಅಂಥವರು. ಆ ಮಹಿಮೆಯನ್ನು, ಸೂರ್ಯನಿಗಿಂತಲೂ ಜಾಸ್ತಿಯಾದ ಆ ತೇಜಸ್ಸನ್ನು ನಮ್ಮ ಹೃದಯದಲ್ಲಿ ಹೊತ್ತುಕೊಂಡು ನಡೆಯುವವರು ಪ್ರಿಯರೇ. ನಾವು ನೆನಪಿಟ್ಟುಕೊಳ್ಳೋಣ ಇದನ್ನು. ನಾವು ಅಂಧಕಾರಕ್ಕೆ ನೋಡಿಕೊಂಡು ಅಂಜುಬುರುಕರಾಗಿ ಬದುಕಲು ಇರುವವರು ನಾವಲ್ಲ, ಬದಲಾಗಿ ಆ ಅಂಧಕಾರಕ್ಕೆ ಪಂಥಾವನ ಚಾಲೆಂಜ್ ಮಾಡುವವರು ನಾವಾಗಿದ್ದೇವೆ. ಎಂಥ ಅಂಧಕಾರವನ್ನು ಶುಭ ಸಂದೇಶದ ಈ ಜಗಜ್ಯೋತಿ, ಈ ಈ ಈ ಈ ವಾಣಿಯ ಮೂಲಕ ಎಲ್ಲ ಅಂಧಕಾರವನ್ನು ನಿಗ್ರಹಿಸಲು ಶಕ್ತಿ ಹೊಂದಿದವರು ನಾವಾಗಿದ್ದೇವೆ. ದಿವ್ಯವಾಣಿ ಲೋಕದಲ್ಲಿ ಇದ್ದರು, ಅವರ ಮುಖಾಂತರವೇ ಲೋಕವು ಉಂಟಾಯಿತು. ಪ್ರಿಯರೇ, ಯಾರ ಜೊತೆ ನಾವಿದ್ದೇವೆ? ಯಾರ ಮುಖಾಂತರ ಇಡೀ ಲೋಕ ಉಂಟಾಯಿತು? ಈ ಲೋಕದಲ್ಲಿ ಶೈತಾನ ತನ್ನ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತೇ ಇರಬಹುದು. ಆದರೆ ನೆನಪಿಟ್ಟುಕೊಳ್ಳಿ, ದೇವರ ಕಾರ್ಯವೂ ಈ ಪ್ರಪಂಚದಲ್ಲಿ ನಡೆಯುತ್ತಿದೆ. ನಾನು ಮತ್ತು ನೀವು ಶೈತಾನನು ಕಾರ್ಯನಿರ್ವಹಿಸುವ ಈ ಪ್ರಪಂಚದಲ್ಲಿ ದೇವರ ಕಾರ್ಯವನ್ನು ಮಾಡಲು, ಆ ಮೂಲಕ ಅಂಧಕಾರ ಶಕ್ತಿಯನ್ನು ನಾಶಗೊಳಿಸಲು, ಸೈತಾನ ಕಾರ್ಯಗಳನ್ನು ಲಯಗೊಳಿಸಲು ಅಭಿಷೇಕಗೊಂಡವರು ನಾವಾಗಿದ್ದೇವೆ, ಆಯ್ದುಕೊಂಡವರು ನಾವಾಗಿದ್ದೇವೆ, ಅಪೋಸ್ತಲರು ನಾವಾಗಿದ್ದೇವೆ, ಕಳುಹಿಸಲ್ಪಟ್ಟವರು ನಾವಾಗಿದ್ದೇವೆ. ಪ್ರಿಯರೇ, ನೆನಪಿಟ್ಟುಕೊಳ್ಳೋಣ ಇದನ್ನು. ನಮ್ಮ ಕಾರ್ಯ ಏನು? ಕ್ರೈಸ್ತರಾಗಿ ಬದುಕುವುದು ಎಂಬುದರ ಅರ್ಥ ಏನು ಎಂಬುದನ್ನು ಸ್ಪಷ್ಟವಾಗಿ ನಾವು ನೆನಪಿಟ್ಟುಕೊಳ್ಳೋಣ. ಅವರು ತಮ್ಮ ಸ್ವದೇಶಕ್ಕೆ ಬಂದರು, ಸ್ವಜನರೇ ಅವರನ್ನು ಬರಮಾಡಿಕೊಳ್ಳದೆ ಹೋದರು. ಇದು ಆ ಸಮಯದಲ್ಲಿ ಯಹೂದಿಗಳು ಅವರನ್ನು ಬರಮಾಡಿಕೊಳ್ಳದೆ ಹೋದರು. ಅವರು ಯೇಸುವಿನ ಸ್ವಜನರಾಗಿದ್ದರು. ಇವತ್ತು ನಾವೆಲ್ಲರೂ ಯೇಸುವಿನ ಸ್ವಜನರಾಗಿದ್ದೇವೆ. ವಿಶೇಷವಾಗಿ ದೀಕ್ಷಾ ಸ್ನಾನದಲ್ಲಿ ಅವರನ್ನು ನಾವು ಯೇಸುವಿನವರು, ನಾವು ಪಾಪಕ್ಕೆ ಸತ್ತವರು, ನಾವು ಪವಿತ್ರತೆಗೆ ಬದುಕುವವರು ಎಂಬುದಾಗಿ ದೀಕ್ಷಾ ಸ್ನಾನ ತೆಗೆದುಕೊಂಡಿರೋ ನಾವೆಲ್ಲರೂ ಯೇಸುವಿನ ಸ್ವಜನರು. ಆದರೆ ಸಾಕಷ್ಟು ಬಾರಿ ಅವರನ್ನು ನಾವು ಬರಮಾಡಿಕೊಳ್ಳದೆ ಹೋಗುವ ಸಂದರ್ಭಗಳು ಬೇರೆ ಬೇರೆ ಕಾರಣಗಳಿಗಾಗಿ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಪ್ರಿಯರೇ, ಆ ಯೇಸುವನ್ನು ಬರಮಾಡಿಕೊಳ್ಳದೆ ನಮ್ಮ ಒಳಗೆ ಇಷ್ಟರಲ್ಲೇ ಬಂದಿರುವ ಯೇಸುವನ್ನು ಹೊರಗೆ ಹೋಗು ಅಂತ ಹೊರತಬ್ಬುವ ಆ ಕಾರ್ಯಗಳು ನನ್ನಿಂದ ನಿಮ್ಮಿಂದ ನಡೆಯುತ್ತಾ ಇವೆ. ಆದರೆ ಎಷ್ಟು ನಾವು ಅವರನ್ನು ಹೊರತಪ್ಪಿದರೂ ಬಾ ಅಂತ ಪುನಃ ಅವರನ್ನು ಕರೆಯುವಾಗ ಪ್ರಿಯರೇ, ಬರುವವರು ಅವರಾಗಿದ್ದಾರೆ. ಯಾವುದೇ ಕ್ಷಣದಲ್ಲಿ ಪಶ್ಚಾತ್ತಾಪ ಪಡುವಾಗ ಪ್ರಿಯರೇ, ಅಲ್ಲಿ ಪವಿತ್ರಾತ್ಮರಿದ್ದಾರೆ, ಅಲ್ಲಿ ಯೇಸು ಇದ್ದಾರೆ, ಅಲ್ಲಿ ಪಿತದೇವರಿದ್ದಾರೆ. ಅದರಿಂದ ಅವರನ್ನು ಹೊರಗೆ ಹೋಗು ಎಂದು ಹೇಳಿದ ದಿನಕ್ಕಿಂತಲೂ ಜಾಸ್ತಿ ಬಾ ಅಂತ ಹೇಳುವ ದಿನಗಳು ಅವು ಕೃಪೆಯ ದಿನಗಳು. ಆದರೆ ನಾವು ಹಿಂಜರಿಯುವುದು ಬೇಡ ಯೇಸುವನ್ನು. ಪ್ರಿಯರೇ, ಇವತ್ತು ಯೇಸುವನ್ನು ಬೇಡ ಅಂತ, ಆತನ ವಚನಗಳು ಬೇಡ, ಆತನು ತೋರಿದ ಮಾರ್ಗ ಬೇಡ, ಆತನು ಕರೆಯಲ್ಪಟ್ಟ ಪವಿತ್ರತೆಯ ಜೀವನ ಬೇಡ ಅಂತ ಹೇಳಿಕೊಂಡು ಯೇಸುವನ್ನು ಹೊರದಬ್ಬಿದ್ದು ತುಂಬ ಇದ್ದಿರಬಹುದು. ನಾನು ಕ್ಷಮೆ ಕೊಡುವುದಿಲ್ಲ, ನಾನು ಕ್ಷಮೆ ಕೇಳುವುದಿಲ್ಲ, ನಾನು ಪ್ರೀತಿಸುವುದಿಲ್ಲ, ನಾನು ಬೇರೆಯವರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ, ನಾನು ಪವಿತ್ರತೆಯಲ್ಲಿ ಬದುಕುವುದಿಲ್ಲ, ನಾನು ಅನ್ಯ ದೇವರುಗಳ ಬಳಿ ನಡೆಯುತ್ತೇನೆ, ನಾನು ವ್ಯಭಿಚಾರನೂ ಮಾಡುತ್ತೇನೆ, ನಾನು ಕದಿಯುತ್ತೇನೆ, ನಾನು ಸುಳ್ಳಾಡುತ್ತೇನೆ ಎಂಬಿತ್ಯಾದಿ ಎಂಬಿತ್ಯಾದಿ ಕಾರಣಗಳಿಗೆ ಯೇಸುವನ್ನು ನೀನು ಬೇಡ ನನಗೆ ಅಂತ ಹೊರಗೆ ಕಳಿಸಿದ್ದು ಇದ್ದಿರಬಹುದು ಪ್ರಿಯರೇ. ಆದರೆ ಅವರನ್ನು ಬರಮಾಡಿಕೊಳ್ಳುವುದಾದರೆ ಈಗಲೂ ಅವರು ನಮ್ಮಲ್ಲಿಗೆ ಬರಲು ಹಾತೊರೆಯುವ ದೇವರಾಗಿದ್ದಾರೆ. ನಾನು ಬಂದಿರುವುದು ಪಾಪಿಗಳಿಗೋಸ್ಕರ, ನಾನು ಬಂದಿರುವುದು ಕಳೆದು ಹೋದವರಿಗೋಸ್ಕರ ಎಂಬುದಾಗಿ ಆತನು ಹೇಳಿದನಲ್ಲವೇ. ಕೆಲವರಾದರೂ ಅವರನ್ನು ಬರಮಾಡಿಕೊಂಡರು. ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸವಿಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಕೆಲವರಾದರೂ ಅವರನ್ನು ಬರಮಾಡಿಕೊಂಡರು. ಆ ಕೆಲವರಲ್ಲಿ ಪ್ರಿಯರೇ, ನೀನು ಕೂಡ ಒಬ್ಬನ, ನಾನು ಕೂಡ ಒಬ್ಬನ. ಬರಮಾಡಿಕೊಳ್ಳದಿರುವವರು ಈ ಪ್ರಪಂಚದಲ್ಲಿ ಕೋಟ್ಯಾನುಕೋಟಿ ಜನರಿದ್ದಾರೆ, ಇದ್ದಿರಬಹುದು. ಆದರೆ ಕೆಲವರಾದರೂ ಅವರನ್ನು ಇವತ್ತು ಯೇಸುವೇ ಸತ್ಯ, ಯೇಸುವೇ ಮಾರ್ಗ, ಯೇಸುವೇ ಜ್ಯೋತಿ, ಇದೇ ಬದುಕಲಿಕ್ಕಿರುವುದು ಇದೇ ಅಂತ ಹೇಳಿಕೊಂಡು ಸಂಪೂರ್ಣವಾಗಿ ವಿಶ್ವಾಸ ಇಟ್ಟು ಬದುಕುವ ಜನರು ಇವತ್ತು ಪ್ರಪಂಚದಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಅಂಥವರಲ್ಲಿ ನಾನು ನೀನು ಒಬ್ಬನ ಅಥವಾ ಅವರು ಬೇಡ ಅಂತ ತಳ್ಳಿಬಿಟ್ಟವರ ಪೈಕಿ ನಾನೊಬ್ಬನಾಗಿ ಪರಿಗಣಿಸಲ್ಪಟ್ಟಿದ್ದೇನೆ. ಪ್ರಿಯರೇ, ವಿವೇಕದ ಮಾರ್ಗ ಏನೆಂದರೆ ಅವರನ್ನು ಬರಮಾಡಿಕೊಳ್ಳುವುದು. ಯಾಕೆಂದರೆ ಅವರನ್ನು ಬರಮಾಡಿಕೊಂಡರೂ ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸವಿಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು, <laughs> ದೇವರ ಮಕ್ಕಳಾಗುವ ಹಕ್ಕು. ಪ್ರಿಯರೇ, ಜನ್ಮದಿಂದ ನೀನು ದೇವರ ಮಗುವಲ್ಲ. ನೀನು ದೇವರಿಂದ ಸೃಷ್ಟಿ ಹೊಂದಿದ್ದೀಯ, ಹೌದು. ಆದರೆ ನೀನು ದೇವರ ಮಗು ಅಂತ ಆ ಹಕ್ಕನ್ನು ನಿನ್ನದಾಗಿಸಿಕೊಳ್ಬೇಕಾದರೆ ನೀನು ಯೇಸುವಲ್ಲಿ ವಿಶ್ವಾಸ ಇಟ್ಟವನಾಗಿರಬೇಕು. ನೀನು ಪುನಃ ಜನಿತನಾಗಿದ್ದವನಾಗಬೇಕು. ಆ ಹುಟ್ಟಿದೆ ಅಲ್ಲ, ಅದು ಸಾಲದು ಎಂಬುದಾಗಿ ಯೇಸು ಹೇಳ್ತಾನೆ. Unless you born again, unless you born again. ಪ್ರಿಯರೇ, ಪುನಃ ಒಮ್ಮೆ ನಾವು ಹುಟ್ಟಿ ಬರುವವರಾಗಬೇಕು. ಪುನಃ ಹುಟ್ಟಿ ಬರುವುದಂದರೆ ಏನು? ಯೇಸುವಲ್ಲಿ ವಿಶ್ವಾಸದ ಹುಟ್ಟು. ಆ ಹುಟ್ಟು ಹೊಂದಿದವನು ಮಾತ್ರ ದೇವರ ಮಗು ಎಂಬ ಹಕ್ಕನ್ನು ಪಡೆದವನು. ಪ್ರಿಯರೇ, ಒಂದು ವೇಳೆ ನನ್ನ ನಿಮ್ಮ ಆಯ್ಕೆ ಇವತ್ತು ಯೇಸುವೆ, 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 ಈ ಬಳಕೆ ನನ್ನ ಜೀವನ, ಇದೇ ನನ್ನ ಜೀವನ, ಇದರಲ್ಲಿ ತೋರಿಸಿಕೊಟ್ಟ ಮಾರ್ಗವೇ ನನ್ನ ಜೀವನ ಎಂಬುದಾಗಿ ನನ್ನ ಮತ್ತು ನಿಮ್ಮ ನಿರ್ಧಾರ ಅಂತಾದಲ್ಲಿ ಸ್ವರ್ಗದಿಂದ ನಮಗೆ ಪಡುವ ಬದಲಿಗಾಗಿ ಸ್ವರ್ಗದಿಂದ ನಮಗೆ ಕೊಡಲ್ಪಡುವುದು ಏನಂದರೆ ದೇವರ ಮಗು ಎಂಬ ಹಕ್ಕು. ಅದನ್ನು ಯಾರು ಕಸಿದುಕೊಳ್ಳಲು ಸಾಧ್ಯ ಇಲ್ಲ. ಪವಿತ್ರಾತ್ಮ, ಜೀವಾಳವಾಗಿರೋ ಪವಿತ್ರಾತ್ಮ ಮುದ್ರೆಯನ್ನು ಹೊತ್ತುಕೊಳ್ಳುತ್ತಾರೆ. ಯಾವಾಗ? ಯಾವಾಗ ನಾನು ಯೇಸುವಿಗಾಗಿಯೇ ಎಂಬುದಾಗಿ ನಿರ್ಧಾರದ ಬದುಕನ್ನು ಬದುಕ್ತೇನೆ, ದಿನೇ ದಿನೇ, on day to day basis ನಾನು ಅದನ್ನು ಜೀವಿಸ್ತೇನೆ. ಆವಾಗ ನಾನು ಹಕ್ಕಿನಿಂದ ದೇವರ ಮಗುವಾಗಿ ನಡೆಯುತ್ತಿದ್ದೇನೆ. ಹೋದ ಹೋದ ಕಡೆ you carry the presence of God. ದೇವರ ಪ್ರಸನ್ನತೆಯನ್ನು ಹೊತ್ತುಕೊಂಡು ನಡೆಯುವವನು ನೀನಾಗಿದ್ದಿ ಪ್ರಿಯರೇ. ಗತ್ತಿನಿಂದ ಎದೆಯುಬ್ಬಿಸಿಕೊಂಡು ನಡೆಯುವವನು ನೀನಾಗಿದ್ದಿ. ತಲೆ ತಗ್ಗಿಸಿಕೊಂಡು ನಿನಗೆ ಜೀವಿಸಲು ದೇವರು ಕರೆದಿಲ್ಲ. ಅಂಥ ಜೀವನ ನಿನ್ನದಲ್ಲ. ನಿನ್ನ ಜೀವನ ತಲೆ ಎತ್ತಿ ನಡೆಯುವಂಥದ್ದು.
ನಿನ್ನ ಜೀವನ ತಲೆ ಎತ್ತಿ ಎಂಥ ಸಮಸ್ಯೆಗಳು ನಿನ್ನನ್ನು ಸುತ್ತುವರಿಸಿಕೊಂಡು ಇದ್ದಿರಬಹುದು. ಆದರೆ ನೆನಪಿಟ್ಟುಕೊಳ್ಳಿ, ದೇವರ ಮಗುವಾಗುವ ಹಕ್ಕನ್ನು ಪಡೆದಿರುವ ನೀನು ಆ ಸಮಸ್ಯೆಗಳನ್ನು ಜಯಿಸಲು ದೇವರಿಂದ ಕೃಪೆ ಬೇಡಲು ಹಕ್ಕನ್ನು ಹೊಂದಿದವನಾಗಿದ್ದಿ. ದೇವರಿಂದ ಆಶೀರ್ವಾದವನ್ನು ಪಡೆಯಲು ಹಕ್ಕನ್ನು ಹೊಂದಿದವನಾಗಿದ್ದಿ. ನೀನು ಕರೆ, ನಿನ್ನನ್ನು ನನ್ನ ಮಗು ಎಂಬ ಹಕ್ಕಿನಿಂದ ಕರೆಯುವ ದೇವರನ್ನು ನೀನು ಕರೆ, ಅವನು ನಿನ್ನ ಸಹಾಯಕ್ಕೆ ಬರುವವನು. ಆತನ ಸಹಾಯಕ್ಕೆ ಮಿತಿ ಎಂಬುವುದೇ ಇಲ್ಲ, ಮಿತಿ ಎಂಬುವುದೇ ಇಲ್ಲ. ಮನುಷ್ಯನ ಸಹಾಯಕ್ಕೆ ಮಿತಿ ಎಂಬುವುದು ಇರುವುದು, ಪ್ರಪಂಚಕ್ಕೆ ಮಿತಿ ಎಂಬುದೊಂದು ಇರುವುದು, ಆದರೆ ದೇವರಿಂದ ಬರುವ ಸಹಾಯಕ್ಕೆ ಮಿತಿ ಎಂಬುವುದೇ ಇಲ್ಲ. ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಅಂಥವರ ಜನ ನಾವು. ಎಂಥವರ ಜನ ನಾವು? ಯೇಸುವಲ್ಲಿ ವಿಶ್ವಾಸ ಇಡುವವರ ಜನ ನಾವು. ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದುದು. ಪ್ರಿಯರೇ, ಸ್ಪಷ್ಟವಾಗಿ ಹೇಳುತ್ತದೆ, ಪುನಃ ಹುಟ್ಟುವ ಬಾಣಗೇನಾಗುವ ರೀತಿ ಯಾವುದು? ಬಾಣಗೇನಾಗುವ ರೀತಿ, ನಾನು ಯೇಸುವಲ್ಲಿ ಸಂಪೂರ್ಣವಾದ ವಿಶ್ವಾಸ ಇಟ್ಟು ದೇವರ ಮಗುವಾಗುವ ಹಕ್ಕನ್ನು ಪಡೆಯುವುದು. ಯಾವಾಗ ದೇವರ ಮಗು ಎಂಬುದಾಗಿ ನಾನು ಹಕ್ಕನ್ನು ಪಡೆಯುತ್ತೇವೆ ಪ್ರಿಯರೇ, ಈ ಪ್ರಪಂಚದು ಎಂಬುದು ಏನಿದೆ ಅದು ನನ್ನನ್ನು ಬಿಟ್ಟು ಹೋಯಿತು. ನನ್ನ ತಾಯಿ, ನನ್ನ ತಂದೆ, ನನ್ನ ಪೂರ್ವಜರು, ಅವರದ್ದು DNA ಅಲ್ಲಿ ಎಂಥದ್ದೇ ಇದ್ದಿರಬಹುದು, ಅವರಿಂದ ಹರಿದು ಬಂದಿರುವಂಥದ್ದು ಎಂಥದ್ದಿದ್ದಿರ್ಬೋದು, ಎಂಥ ಶಾಪ ಅದಾಗಿದ್ದಿರ್ಬೋದು, ಎಂಥ ಕೀಳು ಮಟ್ಟ ಅದಾಗಿದ್ದಿರ್ಬೋದು, ಆ ಜಾತಿ ಈ ಜಾತಿ ಅದಾಗಿದ್ದಿರಬಹುದು, ಶ್ರೀಮಂತಿಕೆ ಬಡತನ ಅದಾಗಿದ್ದಿರಬಹುದು, ಏನು ಇದ್ದಿರಬಹುದು ಪ್ರಿಯರೇ. ಆದರೆ ಯಾವಾಗ ನಾನು ಮತ್ತು ನೀವು ಯೇಸುವಲ್ಲಿ ವಿಶ್ವಾಸ ಇಟ್ಟು ಆ ವಿಶ್ವಾಸದಲ್ಲಿ ಬದುಕ್ತೇವ, ಅದೆಲ್ಲ ಹೋಯಿತು. Behold, I will make everything new. ನೋಡು, ನಾವು ಹೊಸದೊಂದು ಕಾರ್ಯವನ್ನು ಮಾಡುತ್ತಿರುವೆ, ಹಳೆಯದೆಲ್ಲ ಹೋಯಿತು. ಪ್ರಿಯರೇ, ವಿಶ್ವಾಸ ಇಟ್ಟ ನಿನ್ನ ಬದುಕಿನಲ್ಲಿ ಹಳೆಯದೆಲ್ಲ ಹೋಗಿ ಆಗಿದೆ. ಹಳೆಯದೆಲ್ಲ ಅದರ ಶಕ್ತಿ ಮುರಿದು ಹೋಗಿದೆ. ಈಗ ನಿನ್ನಲ್ಲಿರುವುದು ಹೊಸತು. ಕಾನಾ ಆ ಮದುವೆಯಲ್ಲಿ ಯೇಸು ಹಳೆಯ ದ್ರಾಕ್ಷಾರಸವನ್ನು ಕುಡಿದವರು ಪ್ರಿಯರೇ, ಅವರಿಗೆ ಅದರಲ್ಲಿ. ಆದರೆ ಯೇಸು ಯಾವಾಗ ತಾನು ಆಶೀರ್ವಾದ ಮಾಡಿದ ಆ ದ್ರಾಕ್ಷಾರಸವನ್ನು ಅವರು ಸವಿದರೋ ಅವರ ಆನಂದ ಭರಿತರಾದರು. ಪ್ರಿಯರೇ, ಹಳೆಯ ದ್ರಾಕ್ಷಾರಸದ ನಮ್ಮ ಬದುಕನ್ನು ಬಿಟ್ಟು ಬಿಡೋಣ.
ನಮ್ಮ ಬರೀ ರಕ್ತ ಮಾಂಸದ ಆ ಐಡೆಂಟಿಟಿ, ಆ ಅಸ್ತಿತ್ವವನ್ನು ನಾವು ಬಿಟ್ಟು ಬಿಡೋಣ ಪ್ರಿಯರೇ. ಪ್ರಯೋಜನ ಇಲ್ಲ ಅದರಲ್ಲಿ. ಅದು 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 ಅದೊಂದು ಸೋಲಿನ ಬದುಕಿಗೆ ಒಂದು ರಹದಾರಿ. ಎಷ್ಟರ ಮಟ್ಟಿಗೆ ಅಂದರೆ, ಪ್ರಪಂಚದಲ್ಲಿ ಇರುವಾಗ ಯಶಸ್ಸು ಯಶಸ್ಸು, ಶ್ರೀಮಂತಿಕೆ ಎಲ್ಲ ಅಂತ ನಮಗೆ ಅನಿಸಬಹುದು. ಆದರೆ ಒಂದು ದಿನ ಪ್ರಿಯರೇ, ಒಂದು ದಿನ ಸಾವು ಬರುತ್ತದೆ. ಈ ಪ್ರಪಂಚದಲ್ಲಿ ಯಾರು ಈಗಿನ ಸಮಯದಲ್ಲಿ 100, 120, 130, 140, 150, 160 ವರ್ಷಕ್ಕಿಂತ ಜಾಸ್ತಿ ಬದುಕಿದವನು ಯಾರೂ ಇಲ್ಲ ಪ್ರಿಯರೇ. ಎಷ್ಟು ಶ್ರೀಮಂತನೂ ಅವನಾಗಿರಲಿ, ಏನು ರಾಜನೂ ಅವನಾಗಿರಲಿ, ಏನು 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 ಖ್ಯಾತನಾಮನು ಆತನಾಗಿರಲಿ, ಎಷ್ಟು ಶಕ್ತಿಯುತನಾತನು ಆಗಿರಲಿ, ಎಂಥ ಪ್ರಭಾವಶಾಲಿ ಆತನಾಗಿರಲಿ ಪ್ರಿಯರೇ, ಒಂದು ದಿನ ಸಾವು ಎಂಬುದು ಬರುತ್ತದೆ. ಆ ಸಾವಿನ ಗಳಿಗೆಯ ನಂತರದ ಜೀವನದಲ್ಲಿ ಪ್ರಯೋಜನಕ್ಕೆ ಬರುವುದು ಇದು ಮಾತ್ರ. ಇದಕ್ಕೆ ತಲೆಬಾಗಿ ನಡೆದಿದ್ದೇನಾ, ಇದನ್ನು ಧಿಕ್ಕರಿಸಿ ನಡೆದಿದ್ದೇನಾ, ಅದರ ಮೇಲೆ ನನ್ನ ನ್ಯಾಯ ತೀರ್ಪು ಇರುವುದು. ದೇವರ ಮಗುವ ಹಕ್ಕಿ ಇಟ್ಟುಕೊಂಡು ಆತನ ಯೇಸುವಿನೊಟ್ಟಿಗೆ ಆತನ ಬಲಪಾರ್ಶ್ವದಲ್ಲಿರುವುದು ಅಥವಾ ಶೈತಾನನ ತಬ್ಬಿಗೆಯಲ್ಲಿರುವುದು ನನಗೆ ಮತ್ತು ನಿಮಗೆ ಬಿಟ್ಟ ಆಯ್ಕೆ ಆಗಿದೆ. ನಿತ್ಯ ಆನಂದದ ಸ್ವರ್ಗ ಅಥವಾ ನಿತ್ಯ ನರಕ ನಮಗೆ ಬಿಟ್ಟ ಆಯ್ಕೆಯಾಗಿದೆ ಪ್ರಿಯರೇ. ಇದರಲ್ಲಿ ವಿಶ್ವಾಸ ಬರೀ ಈ ಪ್ರಪಂಚದ 2 ದಿನದ ಬದುಕಿಗೆ ಮಾತ್ರ ಅಲ್ಲ ಪ್ರಿಯರೇ, ನಿತ್ಯ ಜೀವಕ್ಕೆ ಬೇಕಾದದ್ದು. ಆದ್ದರಿಂದ ನಾವು ಯಾರು ಎಂಬುದಾಗಿ ಸ್ಪಷ್ಟವಾದ ಪರಿಕಲ್ಪನೆ ನಮಗೆ ಇರಲಿ. ನಾವು ನಿತ್ಯ ಜೀವಕ್ಕೆ ಸೃಷ್ಟಿಸಲ್ಪಟ್ಟವರು ಹಾಗೂ ಆ ನಿತ್ಯ ಜೀವವನ್ನು ಗಳಿಸುವಂತಾಗಲು ಇದು. ಆದ್ದರಿಂದ ಇದರ ಬಗ್ಗೆ ಕಳೆಯುವ ಸಮಯ, ಇದನ್ನು ಕೇಳಲು, ಇದನ್ನು ಓದಲು, ಇದನ್ನು ಗ್ರಹಿಸಲು ಕಳೆಯುವ ಸಮಯ. This is not a waste of time. ಇದನ್ನು ಕೇಳಿ ಇದರಂತೆ ಬದುಕಲು ಏನು ಶುರು ಮಾಡಿದ್ದೇವೆ, ಅದು ನಿತ್ಯ ಜೀವನಕ್ಕೆ ನಾವು ಇಡುತ್ತಿರುವ ಒಂದೊಂದು ಪವಿತ್ರವಾದ ಹೆಜ್ಜೆಗಳು. ಪ್ರಾರ್ಥಿಸೋಣ. ಹಾಲೆಲೂಯಾ. ರಬಗರನರರ ರ ರ ರ ರ ರ ಯೇಸುವೆ ರ ರ ರ. ಈ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇನೆ ದೇವ. ರ ಬ ಗ ರ ರ ರ. ನಮ್ಮ ಜೊತೆ ಮಾತನಾಡುವ ನಿಮ್ಮ ನುಡಿಗೋಸ್ಕರ ಸ್ತೋತ್ರ ಸಲ್ಲಿಸುತ್ತೇನೆ ದೇವ. ಶಿಗುರ ಬಗರರ ರುಬಗರ ನರ ರ ರ ರ ರ ರ. ನಿಮ್ಮ ನುಡಿಯನ್ನು ನುಡಿಯುತ್ತಿರುವಾಗ ನೀವು ಮಾಡುತ್ತಿರುವ ಅಭಿಷೇಕಕ್ಕಾಗಿ ಸ್ತೋತ್ರ ದೇವರ ಬಗರ ನ ನ ನ ನ ನ ನ. ಮಾನವ ಶಕ್ತಿಯಿಂದ ಸ್ವಾಮಿ ಈ ನುಡಿಗಳು ಫಲ ನೀಡಲಾರವು. ನಿಮ್ಮ ಸ್ವರ್ಗದ ಶಕ್ತಿಯಿಂದ, ಅಭಿಷೇಕದಿಂದ ಹೇಗೆ ಮಳೆ ಆಕಾಶದಿಂದ ಬಂದು ಭೂಮಿಯಲ್ಲಿ ಬಿತ್ತುವವನಿಗೆ ಬೀಜ ಅನ್ನವನ್ನು ನೀಡದೆ ವಾಪಸ್ ಹೋಗೋದಿಲ್ಲವೋ, ಅಂತೆಯೇ ನಿನ್ನ ಬಾಯಿಂದ ಬಂದಿರುವ ಪ್ರತಿ ಮಾತುಗಳು ಪ್ರಭು ಕೇಳಿ ಅದನ್ನು ತನ್ನ ಹೃದಯದಲ್ಲಿ ಇಟ್ಟವನಿಗೆ ಖಂಡಿತವಾಗಿ ಫಲ ಕೊಡುವ ವಾಕ್ಯಗಳಾಗಿವೆ. ಈ ಸಮಯದಲ್ಲಿ ಪ್ರಾರ್ಥಿಸುತ್ತೇನೆ ದೇವ, ಈ ನುಡಿಯನ್ನು ಕೇಳಿದ ನಿನ್ನ ಜನರಿಗೆ ಪಶ್ಚಾತ್ತಾಪದ ವರದಾನವನ್ನು ದಯಪಾಲಿಸು. ನಿನ್ನ ಪಾದದ ಬಳಿ ಪುನಃ ಬರುವ ವರದಾನವನ್ನು ದಯಪಾಲಿಸು ಸ್ವಾಮಿ. ಪವಿತ್ರ ಜೀವನಕ್ಕೆ ಆಸೆ ಪಡುವ ವರದಾನವನ್ನು ದಯಪಾಲಿಸು. ನಿನ್ನ ಮಗು ಎಂಬ ಆ ಅಸ್ಮಿತತೆಯಲ್ಲಿಯೇ ಬದುಕುತ್ತೇನೆ ಹೊರತು ಪ್ರಪಂಚದ ಅಸ್ಮಿತತೆಯಲ್ಲಿ ನಾನು ಬದುಕಲು ಕರೆಯಲ್ಪಟ್ಟವನು ಅಲ್ಲ ಎಂಬ ಕನಿಷ್ಠ ಸಾಮಾನ್ಯ ಜ್ಞಾನವನ್ನು ಪ್ರಭು ನಿನ್ನೆಲ್ಲ ಮಕ್ಕಳಿಗೆ ಪವಿತ್ರಾತ್ಮರ ವರದಾನವಾದ ಜ್ಞಾನದ ವರದ ಮೂಲಕ ದಯಪಾಲಿಸುವಂತ ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ರುಬಗರ ರ ರ ರ ರ ರ ರ ರ ರ ರ ರು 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 ರು. ಹೀಗೆ ಮಾಡುತ್ತಿರಬೇಕಾದರೆ ಸ್ವಾಮಿ, ಈ ನಿನ್ನ ಜನರಿಗೆ ಹಿಡಿದಿಟ್ಟುಕೊಂಡಿರುವ ಎಲ್ಲ ಅಂಧಕಾರ ಶಕ್ತಿಗಳು ತನ್ನಿಂತಾನೆ ಮಾಯವಾಗುವುದು ನಿನ್ನ ವಾಕ್ಯ ಹೇಳುತ್ತದೆ. Mountain shall melt like wax in the presence of God. ಪರ್ವತಗಳು ನಿನ್ನ ಸನ್ನಿಧಿಯಲ್ಲಿ ಮೇಣದಂತೆ ಕರಗಿ ಹೋಗು. ರಬಗರರ. ಎಲ್ಲ ಸಾಲದ ಪರ್ವತಗಳು, ಎಲ್ಲ ಬಡತನದ ಪರ್ವತಗಳು, ಎಲ್ಲ ಅಜ್ಞಾನದ ಪರ್ವತಗಳು, ಎಲ್ಲ ಕುಟುಂಬ ಕಲಹದ ಪರ್ವತಗಳು, ಎಲ್ಲ ಪಾಪ ಜೀವನದ ಪರ್ವತಗಳು, ಎಲ್ಲ ಸ್ವಾಮಿ ಅವಿಧೇಯತೆಯ ಪರ್ವತಗಳು, ಎಲ್ಲ ಸ್ವಾಮಿ ದುಶ್ಚಟದ ಪರ್ವತಗಳು, ಶರಾಬು, ಗಾಂಜಾ, ರಬಗರನ, ಸ್ಮೋಕಿಂಗ್, ಡ್ರಗ್ಸ್, ಗುಡ್ಕ ಇಂಥ ಪರ್ವತಗಳು ನೀವು ಸ್ವಾಮಿ ಮೇಣದಂತೆ ಕರಗಿ ಹೋಗು. ರಬಗರಣ ಬಗರನ ನ ನ ನ ನ ನ.
ಕರಗಿಸುವವನು ನೀನಾಗಿದ್ದಿ. ಅಷ್ಟು ತೀಕ್ಷ್ಣವಾದ ಪ್ರಖರತೆ ರಬಗರ ನ ನ ನ ನ ನ ನ ನ. ಅದು ನಿನ್ನ ತೇಜಸ್ಸು ಸ್ವಾಮಿ, ಅದು ನಿನ್ನ ಬೆಳಕು. ರಬಗರ ನಮಗರ ನರರ ರಿಬಗರ ನರರರ ರಿರ ರ ರ ರ ರ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವಂತೆ ಭುವಿಯಲ್ಲೂ ನೆರವೇರಲಿ. ನನ್ನ ಬಾಳಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಸಭೆಯಲ್ಲಿ, ನನ್ನ ಚರ್ಚಲ್ಲಿ, ನನ್ನ ಡಯಾಸಿಸಲ್ಲಿ ಸ್ವಾಮಿ ನಿನ್ನ ಚಿತ್ತ ಸ್ವರ್ಗದಂತೆ ಇಲ್ಲಿ ನೆರವೇರಲಿ. ಆ ಚಿತ್ತವನ್ನು ಗ್ರಹಿಸುವ ಶಕ್ತಿ ನಮಗೆ ಕೊಡಿ ಸ್ವಾಮಿ. ರಬಗರರ, give us a gift of discernment God. ರಬಗರ ನಮಕರ ನ. ನಮ್ಮ ಅನುದಿನದ ಆಹಾರವನ್ನು ಸ್ವಾಮಿ ನಿಮ್ಮನ್ನು ಬಿಟ್ಟು ಬೇರೆ ಯಾರಲ್ಲಿ ಕೇಳಲಿ? ಓ, ನೀನು ಕೊಟ್ಟದ್ದರಿಂದ ಇಷ್ಟ ತನಕ ನಾವು ತಿಂದಿದ್ದೇವೆ ಅಲ್ಲವೇ? ನೀನು ಇಟ್ಟದ್ದರಿಂದ ಬದುಕಿದ್ದೇವೆ ಅಲ್ಲವೇ? ಅನುದಿನದ ಗಾಳಿ, ನೀರು, ಆಹಾರ ಎಲ್ಲವನ್ನು ನೀನೇ ಕೊಟ್ಟವನಾಗಿದ್ದೀಯಲ್ಲವೇ? ಓ ಅನುದಿನದ ಆಹಾರ ಕೊಟ್ಟ ಸ್ವಾಮಿ ಸ್ತೋತ್ರ. ಇವತ್ತಿಗೆ ಕೊಟ್ಟ ದೇವನೇ ನಾಳೆಯೂ ಕೊಡುವವನು ನೀನಾಗಿದ್ದಿ, ನಿನಗೆ ಸ್ತೋತ್ರ. ಇವತ್ತು ಕೊರತೆ ಇದ್ದರೂ ನಾಳೆ ಆ ಕೊರತೆಯನ್ನು ನೀಗುವವನು ನೀನಾಗಿದ್ದಿ, ನಿನಗೆ ಸ್ತೋತ್ರ. ಓ ಯೇಸುವಲ್ಲಿ ವಿಶ್ವಾಸವಿಟ್ಟು ಅದರಂತೆ ಬಾಳುತ್ತಿರುವಾಗ ನಿನ್ನ ಮಗುವಾಗ ಹಕ್ಕನ್ನು ಪಡೆದಿರುವ ನಾನು, ಓ ತಂದೆ, ನನಗೆ ನೀನು ಕೊಡದೇ ಇರುವಂಥದ್ದು ಏನು ಇರಬಹುದು? ಹಾರ ಬಗರರ, ಕೊರತೆ ಎಂಬುದೇ ಇಲ್ಲ ನಿನ್ನ ಮಕ್ಕಳಿಗೆ, ಕೊರತೆ ಎಂಬುದೇ ಇಲ್ಲ ನಿನ್ನ ಮಕ್ಕಳಿಗೆ. ನಮ್ಮ ಅನುದಿನದ ಆಹಾರವನ್ನು ಕೊಡುವ ದೇವರೇ ಸ್ತೋತ್ರ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ ಓ ದೇವ, ಕ್ಷಮಿಸಿರಿ ದೇವ. ನಿನ್ನ ಕ್ಷಮೆ ಇಲ್ಲದೆ ನಿನ್ನಲ್ಲಿ ಸಂಬಂಧ ಎಲ್ಲಿ? ನಿನ್ನ ಕ್ಷಮೆ ಇಲ್ಲದೆ ನಿನ್ನ ಮಗುವಾಗುವ ಹಕ್ಕು ಎಲ್ಲಿ? ನಾನು ಕ್ಷಮಿಸದೇ ಇರಲು ನಿನ್ನ ಕ್ಷಮೆ ಎಲ್ಲಿ? ದೇವ, ಈ ಜ್ಞಾನವನ್ನು ನನಗೆ ಆಳವಾಗಿ ಆಳವಾಗಿ ಕರುಣಿಸು.
ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ಶೋಧನೆಯ ಸಮಯದಲ್ಲಿ ದೇವ ನಮಗೆ ಹತ್ತಿರವಾಗಿರಿ. ಹೇಗೆ ಯೇಸು ತನ್ನ ಶೋಧನೆಯ ಸಮಯದಲ್ಲಿ ಸೈತಾನನನ್ನು ಗೆದ್ದನೋ, ಅದೇ ರೀತಿಯಲ್ಲಿ ನಿನ್ನಲ್ಲಿ ಐಕ್ಯನಾಗಿ ತಂದೆಯೇ, ಪ್ರತಿ ಶೋಧನೆಯ ಸಮಯದಲ್ಲಿ ಗೆಲ್ಲುವ ಆ ಮನಸ್ಥಿತಿಯನ್ನು, ಆ ನಿರ್ಧಾರವನ್ನು ನನಗೆ ದಯಪಾಲಿಸಿ. ಆ ನಿರ್ಧಾರದಲ್ಲಿ ಗಟ್ಟಿಯಾಗಿರಲು ನನಗೆ ದಯಪಾಲಿಸಿ. ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ ದೇವ. ನಮೋ ಮರಿಯ, ವರಪ್ರಸಾದ ಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು, ನಿಮ್ಮ ಫಲವಾದ ಯೇಸು ಧನ್ಯರು, ಉದರದ ಫಲ. ಪರಿಶುದ್ಧ ಮರಿಯಳೇ, ಪ್ರಭು ಯೇಸು ಕ್ರಿಸ್ತರ ತಾಯಿಯೇ, ಪಾಪವನ್ನು ಮಾಡುತ್ತಿರುವ ನನ್ನ ಮೇಲೆ ಪ್ರಾರ್ಥಿಸಿರಿ. ಆಮೇನ್. ಜೈ ಕ್ರಿಸ್ತ್. ದೇವರು ನಮ್ಮೆಲ್ಲರನ್ನು ಯಥೇಚ್ಛವಾಗಿ ಆಶೀರ್ವದಿಸಲಿ. ಒಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ಪ್ರಾರ್ಥಿಸೋಣ ಪ್ರಿಯರೇ. May God bless us all.